ಸರ್, ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತದೆ, ಏನನ್ಸುತ್ತೆ ಸರ್ ಅದ್ರ ಬಗ್ಗೆ?
ನಮ್ಮದು ಪೂರ್ವಜನ್ಮದ ಪುಣ್ಯ, ಈ ಥರ ಆಯ್ತಲ್ಲ ನಮ್ಮ ಮೋದಿಯವ್ರ ಕಾಲದಲ್ಲಿ ಅಂತ ಭಾಳ ಸಂತೋಷ ಪಡ್ತೀವಿ ಸರ್. ಯಾವ ಜನ್ಮದಲ್ಲಿ ಏನು ಮಾಡಿದ್ವೋ ನಮ್ಮ ಜನ್ಮದಲ್ಲಿ ಈ ಥರ ಆಗಿದೆ ಅನ್ನೋದಕ್ಕೆ ನಮಗೆ ಭಾಳ ಖುಷಿಯಾಗಿದೆ, ನಾವು ಸಂತೋಷವಾಗಿದ್ದೀವಿ ಸರ್.
ಅಂದರೆ ಅಲ್ಲಿಗೆ ಹೋಗೋಕ್ಕಾಗದೇ ಇದ್ರೂ ನಾವು ಇಲ್ಲೇ ಇಲ್ಲಿಂದಾನೇ ನೋಡಿ ಕಣ್ತುಂಬ್ಕೊಳ್ತೀವಿ.
ಸರ್, ಈಗ
ನಾ ಅವಕ್ಕೆ ದಯವಿಟ್ಟು ಹೋಗೇ ಹೋಗ್ತೀವಿ ಸರ್, ಯಾವತ್ತಿದ್ರೂ ಹೋಗ್ತೀವಿ.
ಅವಕಾಶ ಸಿಕ್ಕಿದ್ರೆ ಹೋಗ್ತೀರಾ ಸರ್?
ಒಂದು ಅವಕಾಶ ಸಿಕ್ಕರೆ ನಾವು ಹೋಗೇ ಹೋಗ್ತೀವಿ, ಯಾವ್ದಾದ್ರು ಕಾಲದಲ್ಲಿ ಹೋಗೇ ಹೋಗ್ತೀವಿ ಸರ್.
ಈಗ ಸುಮಾರು ವರ್ಷಗಳಿಂದ ಇದು ನೆಲೆಗುದಿಗೆ ಬಿದ್ದಿತ್ತು.
ನೆಲೆಗುದ್ಲಿ ಒಂದು ಐನೂರು ವರ್ಷಗಳಿಂದ ನೆಲೆಗುದ್ಲಿಗೆ ಬಿದ್ದಿತ್ತು.
ಹ್ಞೂ
ಒಟ್ಟು ನಮ್ಮ ಕಾಲದಲ್ಲಿ ಆಗಿದೆ ಅನ್ನೋದಕ್ಕೆ ಒಂದು ನಮಗೆ ಭಾಳ ಸಂತೋಷ ಆಯ್ತದೆ. ನಮ್ಮ ಮಕ್ಕಳ ಕಾಲಕ್ಕೆ ಇದು ದರ್ಶನಕ್ಕೆ ಅನುಕೂಲವಾಗಿದೆ ಅಷ್ಟೇ ಸರ್.
ಈಗ ಸರ್, ಇಲ್ಲಿ ಮೈಸೂರು ಮತ್ತು ಕೊಡಗು ಕ್ಷೇತ್ರ ಎಂ ಪಿ ಪ್ರತಾಪ್ ಸಿಂಹ ಅವರು ಹೇಗಿದೆ ಸರ್ ಅವ್ರದ್ದು ವರ್ಚಸ್?
ಹಾಂ, ಪ್ರತಾಪ್ ಸಿಂಹ ಅವರು ಹಾಂ ಚೆನ್ನಾಗಿದೆ ಸರ್. ಪ್ರತಾಪ್ ಸಿಂಹ ಅವರೇ ನಮಗೆ ಎಲ್ಲ ಇದಕ್ಕೆ ಇದಕ್ಕಾಗಿದೆ. ಮೈಸೂರು ಬ ಅವ್ರು ಮಾಡಿರೋ ಕೆಲಸ ಅಂತೂ ಇನ್ಯಾವ ಎಮ್ ಎಲ್ ಎ ಯಾ ಎಂ ಪಿ ಯಾರೂ ಮಾಡಿಲ್ಲ, ಅಷ್ಟು ಕೆಲಸ ಪ್ರತಾಪ್ ಸಿಂಹ ಅವರು ಮಾಡಿದ್ದಾರೆ ಮೈಸೂರಿಗೆ.
ಹ್ಞೂ
ಎಲ್ಲ ರೈಲ್ವೆಯಿಂದ ಹಿಡಿದು ಏರ್ಪೋರ್ಟಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಮಾಡಿದ್ದಾರೆ ಸರ್.
ಈಗ ಅಂಡರ್ ಈಗ ಅಂಡರ್ ಬ್ರಿಡ್ಜ್ಗಳಿಗೆಲ್ಲನೂ
ಅಂಡರ್ ಬ್ರಿಡ್ಜ್ಗಳು ಈಗ ಹೊಸಾಗ ಅಂಡರ್ ಬ್ರಿಡ್ಜು ಮಾಡಿಸ್ತಾ ಇದ್ದಾರೆ. ಪ್ರತಿಯೊಂದು ಕೂಡ ಆಗಿದೆ ಸರ್ ನಮಗೆ. ಕಾರಣ ಮೈಸೂರಿಗೆ ಮಾತ್ರ ಪ್ರತಿ ಎಲ್ಲ ಥರದಲ್ಲೂ ಅನುಕೂಲ ಆಗಿದೆ ಸರ್ ನಮ್ಗೆ. ಪ್ರತಿಯೊಂದು
ಕಳೆದ ಬಾರಿಗಿಂತ ಈ ಸರಿ ವರ್ಚಸ್ ಜಾಸ್ತಿ ಆಗಿದೆ ಸರ್ ಅವರು.
ಮುಲಾಜಿಲ್ಲದೆ ಸರ್, ಕಣ್ಣು ಮುಚ್ಕೊಂಡು ಕೂತಿದ್ರು ಮಲೆ ಗೆಲ್ತಾರೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಮೈಸೂರು
ಕಾಂಪಿಟೇಟರ್ ಇಲ್ವಾ ಸರ್ ಅಂತ ಕಾಂಪಿಟೇಟರ್ ಬೇರೆ ಪಕ್ಷದ?
ಇರ್ಬೋದು, ಕಾಂಪಿಟೇಟರ್ ಇದ್ರೂ ಪ್ರಯೋಜನ ಏನಿಲ್ಲ, ಇಲ್ಲ ಅವ್ರಿಗೆ ಇಲ್ಲವೇ ಇಲ್ಲ.
ಅವ್ರು ಅವ್ರು
ಪ್ರತಾಪ್ ಸಿಂಹ ಅವರೇ ಬರೋದು ಒಂದು ಹಂಡ್ರೆಡ್.
ಯಾಕೆಂದರೆ ಈಗ ಎಲಿಗೇಷನ್ಸ್ ಎಲ್ಲ ಆಯಿತು ಸುಮಾರು ರೂಮರ್ಸ್.
ಅಲಿಗೇಷನ್ ಬೇಕಾದಂಗೆ ಮಾಡ್ಕೋತಾರೆ, ಮಾಡ್ತಾ ಇದ್ದಾರಲ್ಲ ಈಗ, ಮಾಡ್ತಾ ಇದ್ದಾರಲ್ಲ ಕೆಲವು ಪಾರ್ಟಿಯವ್ರು ಮಾಡ್ತಾ ಇದ್ದಾರಲ್ಲ ಅಲಿಗೇಷನ್ನು, ಮಾಡ್ಕೋತಾರೆ ಬಿಡಿ, ಮಾಡ್ಕೊಳ್ಳಿ, ಅವ್ರ ಪಾಡ್ಗೆ ಅವ್ರು ಮಾಡ್ಕೊಳ್ಳಿ. ಅಲಿಗೇಷನ್ ಮಾಡಿದವರು ಎಪ್ಪತ್ತು ವರ್ಷದಿಂದ ಏನು ಮಾಡ್ತಿದ್ರು ಇವರು? ಮಾಡ್ಬೋದಾಯ್ತಲ್ಲ ಏನಾರು ಒಂದು, ಮಾಡಿಲ್ಲ ಅವರು. ಈಗ ಮೋದಿಯವ್ರ ಕಾಲದಲ್ಲಿ ಆಗಿದೆ, ಎಲ್ಲ ಇಷ್ಟಪಡ್ತೀವಿ, ಎಲ್ಲ ಖುಷಿ ಪಡ್ತಾಯಿದ್ದೀವಿ. ದೇಶ ದೇಶನೇ ಪ್ರಪಂಚನೇ ಹೊಗಳ್ತಾ ಇದೆ ಇವತ್ತಿನ ದಿನ. ಮಾಡ್ತಾಯಿದ್ದಾರೆ, ಮಾಡಲಿ ಬಿಡಿ ಸರ್. ದೇವರು ಅವ್ರಿಗೂ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ ಸರ್.
ಕಾಂಗ್ರೆಸ್ಸಲ್ಲೂ ಒಳ್ಳೊಳ್ಳೆ ಆಡಳಿತಗಾರರಿದ್ದರು, ಯಾಕೆ ಡೆವಲಪ್ಮೆಂಟ್ಸ್ ಬಗ್ಗೆ ಅವರು ಗಮನ ಹರಿಸಲಿಲ್ಲ ಅಂತ ಕೆಲವರು ಕೇಳ್ತಾರೆ.
ಏನ ತಗೊ ಅವ್ರದ್ದು ಅವ್ರದ್ದೇ ಒಂಥರ ಇತ್ತು, ಇವ್ರದ್ದೇ ಒಂಥರ ಇದೆ.
ಹ್ಞೂ
ಅವ್ರಿಗೆ ಎಲ್ಲ ತೊಗೊಂಡೋಗಿ ಅವ್ರಿಗೂ ಹೊರಗಡೆ ಅವ್ರಿಗೆ ಅಲ್ಲಿಗೆ ಆಗ್ತಿತ್ತು, ಹೈಕಮಾಂಡು ಹೈಕಮಾಂಡು ಅಂತ ಹೋಯ್ತಿದ್ರು.
ಹೈಕಮಾಂಡ್ ಒತ್ತಡದಲ್ಲಿ
ಎಲ್ಲ ತಗೊಂಡು ಅವ್ರೊಂದು ದೊಡ್ಡವ್ರು ಮಾಡಿದ್ದಾರೆ, ಇವರು ನಮ್ಮನ್ನು ದೊಡ್ಡವ್ರು ಮಾಡ್ತಾಯಿದ್ದಾರೆ ಅಷ್ಟೇ.
ಅಂದರೆ ಜನಸಾಮಾನ್ಯರಿಗೆ, ಸಾರ್ವಜನಿಕರಿಗೆ ತುಂಬ.
ಭಾಳ ಅನುಕೂಲ ಆಗಿದೆ ಸರ್.
ಹ್ಞೂ
ಭಾಳ ಜನಸಾಮಾನ್ಯರಿಗೆ, ಮುಂದಿನ ಜನಾಂಗಕ್ಕೆ, ಈ ಜನಾಂಗಕ್ಕೆ ಎಲ್ಲದಕ್ಕೂ ನೆನಕೊಳ್ಳುವಂಥದ್ದು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಸರ್.
ಹಾಂ ಡಿಮಾನಿಟೈಸೇಷನ್ ಎಲ್ಲ ಮಾಡೋದು ಏನಾದ್ರು ತೊಂದರೆ ಆಗಲಿಲ್ವ ಸರ್? ಈಗ
ಏನೂ ತೊಂದರೆ ಇಲ್ಲ ಸರ್, ಯಾವುದು ಏನೂ ತೊಂದರೆ ಇಲ್ಲ ಅಂತ ಸುಮ್ಮನೆ ಹೇಳ್ತಾರೆ ಅಷ್ಟೇ, ಮಾಡ್ತಾಯಿದ್ದಾರೆ. ಪ್ರಪಂಚಕ್ಕೆ ಬೇಕಾದದ್ದು ಎಲ್ಲರಿಗೂ ಬೇಕಾಗಿದೆ ರಾಮಂದಿರ, ಕೆಲವರು ಬೇಕಾಗಿಲ್ಲ, ನಮ್ಮವ್ರಿಗೆ ಬೇಕಾಗಿಲ್ಲ, ಪ್ರಪಂಚಕ್ಕೆ ಬೇಕಾಗಿದೆ. ಏನು ಮಾಡ್ತೀರಾ ಒಬ್ಬೊಬ್ರದ್ದು ಎಲ್ಲ ದೇಶದಿಂದನೂ ಬಂದು ಕೆ ಕೆ ಜಿಗಟ್ಟಲೆ ಚಿನ್ನ ತಗೊಂಬಂದು ಎಲ್ಲ ಮಾಡ್ತಾಯಿದ್ದಾರೆ.
ಬೇರೆ ದೇಶದಿಂದ ಬಂದು. ಅದೇ ಹೌದು. ಹ್ಞೂ
ಇವ್ರಿಗೆ ನಾವು ಹೋಯ್ತೀವಿ ಅನ್ನೋ ಮಾತು ಬರ್ತಾಯಿಲ್ಲ ಇವ್ರ ಹತ್ರ.
ಅಲ್ವಾ?
ಕಳೆದ ಹತ್ತು ವರ್ಷ ಮನಮೋಹನ್ ಸಿಂಗ್ ಅವರು ಆಡಳಿತ ಮಾಡಿದ್ರು ಕೇಂದ್ರದಲ್ಲಿ.
ಹ್ಞೂ
ಅವರು ನಿಷ್ಠಾವಂತರು ಅಂತಾನೆ, ಅವರು ಸ್ವಂತಕ್ಕೆ ಅಂತ ಏನೂ ಮಾಡ್ಕೊಳ್ಳಿಲ್ಲ ಅವರು.
ಅವರು ಮಾಡ್ಕೊಳ್ಳಿಲ್ಲ ಅಂತಂದರೆ ಅವ್ರಿಗೂ ಇಷ್ಟ ಇರಲಿಲ್ಲ. ಅವರು ದೇಶ ಸೇವೆ ಮಾಡೋಣ ಅಂತ ಇತ್ತು ಅವ್ರ ಮನಸ್ಸಲ್ಲಿ, ಮಾಡ್ಕೊಂಡ್ರು.
ಅವ್ರದ್ದು
ಮಾಡ್ಕೊಳ್ಳೋರೆಲ್ಲ ಮಾಡ್ಕೊಂಡೇ ಇದ್ದಾರಲ್ಲ ಬೇಕಾದಷ್ಟು.
ಅವ್ರ ಆಡಳಿತದ ಕೈ ಕೆಳಗಿದ್ರು ಅವರು, ಕೈ ಕೆಳಗಿದ್ರು ಅವರು ಮಾಡೋಕ್ಕಾಗಲ್ಲ.
ಆಡಳಿತದ ಟೈಮ್ ಮಾಡ್ಕೊಂಡಿದ್ದಾರೆ ಅಷ್ಟೇ ಅವರು. ಹ್ಞೂ
ಮೋದಿಯವರ ಆಡಳಿತ ಮೆಚ್ಕೊಂಡಿದ್ದೀರ ಹಾಗಾದ್ರೆ?
ಹೌದು ಸರ್, ನಮ್ಮ ಜನ್ಮ ಪೂರ್ತಿ ಇದೆ. ನಮ್ಮ ಮಕ್ಕಳು ಮರಿ ಮೂರು ಜನ್ಮ ಮಾಡಿದ್ರು ಅವ್ರನ್ನ ನೆನ್ಕೊಳ್ಳುವಂಥದ್ದು ಇದೆ. ಸಾವಿರ ವರ್ಷ ಅಂತ ಹೇಳ್ತಾ ಇದ್ದಾರೆ. ರಾಮ ಜನ್ಮದ್ದು ಶಿಲೆ ಮಾಡಿರೋದು ಸಾವಿರ ವರ್ಷ ಅಂತಾರೆ. ಸಾವಿರ ಅಲ್ಲ, ಹತ್ತು ಸಾವಿರ ವರ್ಷ ಆದ್ರೂ ಅವ್ರ ಹೆಸರು ಇದ್ದೇ ಇದೆ ಸರ್.
ಈಗ ನರೇಂದ್ರ ಮೋದಿ ಅವರಿಗೆ ಕೇಂದ್ರದಲ್ಲಿ ಕಾಂಪಿಟೇಟರ್ ಇಲ್ವಾ ಸರ್ ಯಾರು?
ಹ್ಞೂ ಯಾರೂ ಇಲ್ಲ ಸರ್. ಕಂಪ್ಯೂಟರ್ ಪಕ್ಷಗಳೇ ಎಲ್ಲ ಚಿತ್ರಾನ್ನ ಇದ್ದಂಗೆ, ಕಡಲೆಕಾಯಿ,
ಇಪ್ಪತ್ತಾರು ಪಕ್ಷಗಳಿದ್ದಾವೆ ಅದರಲ್ಲಿ.
ಅವರಲ್ಲೇ ಒಡ ಎಲ್ಲ ಹೊಡ್ಕೊ.
ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ಹುರಿದು ಚಿತ್ರಾನ್ನ ಮಾಡ್ತಾರಲ್ಲ ಹಂಗೆ ಅವ್ರದ್ದು.
ಹ್ಞೂ
ಇದು ಒಂದೇ ಅಷ್ಟೇ.
ಅಂದರೆ ಮೋದಿ ಅವರಿಗೆ ಅಂತ ಕಾಂಪಿಟೇಟರ್ ಯಾರು ಇಲ್ಲ, ಯಾರೇ ಇದ್ರೂ
ಯಾರೂ ಇಲ್ಲ ಸರ್, ಯಾರೂ ಇಲ್ಲೂ ಇಲ್ಲ ಸರ್, ಯಾರೂ ಇಲ್ಲ.
ನೆಕ್ಸ್ಟ್ ಟರ್ಮ್ಗೆ ಅವರೇ ಬರಬೇಕು.
ಹಂಡ್ರೆಡ್ ಪರ್ಸೆಂಟು ಹಂಡ್ರೆಡ್ ಪರ್ಸೆಂಟ್ ಬರ್ತದೆ.
ನನ್ನ ಹೆಸರು ಕೃಷ್ಣ ಅಂತ, ರಿಟೈರ್ಡ್ ಪೊಲೀಸು. ಏ ಏನಂದರೆ ನಮ್ಮ ದೇಶದಲ್ಲಿ ಹಿಂದೂಗಳು ಹಿಂದೂಗಳೇ ದ್ವೇಷಿಸ್ತಾ ಇದ್ದಾರೆ. ಮೋದಿಯವರು ಈ ದೇಶದ ಅತಿ ಬ ದೇಶಭಕ್ತ ಅವನು. ಅವರು ತುಂಬ ದೊಡ್ಡ ದ ದೇಶಭಕ್ತರು. ಆ ಭಕ್ತಿನ ನೋಡಿಬಿಟ್ರೆ ಎಲ್ಲ ಹಿಂದೂಗಳು ಆ ಥರನೇ ಭಕ್ತಿ ಬೆಳೆಸ್ಕೋಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ನಮ್ಮ ದೇಶ ಅತೀ ಜನಸಂಖ್ಯೆ ಇರೋದು ಎರಡನೇ ಸ್ಥಾನದಲ್ಲಿದೆ. ಈ ಎರಡನೇ ಸ್ಥಾನದಲ್ಲಿರೋ ಅಂಥ ದೇಶಕ್ಕೆ ದುಡಿಮೆ ಬೇಕು. ಈ ದುಡಿಮೆ ಮತ್ತು ಅವರಿಗೆ ಸರಿಯಾಗಿ ಒಂದು ಅಗತ್ಯ ಇಲ್ಲದಂಥ ಪೋಸ್ಟ್ಗಳು ಇಲ್ಲದೆ ಆದರೆ ಅವರು ಹೊರದೇಶಗಳಿಗೆ ಹೋಗ್ತಾ ಇದ್ದಾರೆ. ಎಲ್ಲ ಹೊರಗ ಹೊರದೇಶಗಳಿಗೆ ಓದ್ಬಿಟ್ಟು ಓದ್ಬಿಟ್ಟು ಸಿಕ್ಕಾಪಟ್ಟೆ ಇಂಜಿನಿಯರ್ ಅಂತೆ, ಅದಂತೆ ಇದಂತೆ ಅಂತ ವೈದ್ಯರಂತೆ ಅಂತ ಮಾಡಿಕೊಂಡು ಬೇರೆ ದೇಶದಲ್ಲಿ ಸೆಟ್ಲಾಗಿ ಹೋಯ್ತಾವ್ರೆ. ವಾಪಸ್ ಬರೋಕ್ಕೆ ಇಷ್ಟ ಇಲ್ಲ ಅವ್ರಿಗೆ. ಆ ಥರ ಆಗ್ತಾಯಿದೆ. ಈಗ ಈ ಸರ್ಕಾರಗಳು ಗ್ಯಾರಂಟಿಗಳು ಕೊಟ್ಬಿಟ್ಟು ಅವ್ರನ್ನ ಸೋಮಾರಿ ಮಾಡ್ತಾಯಿದ್ದಾರೆ. ಯಾವಾಗ ಬಡತನ ಇರ್ತದೆ ಆವಾಗ ಅವನು ದುಡಿಯೋಕ್ಕೆ ಅವನು ಸ್ವಂತ ಬದುಕಬೇಕು ಅನ್ನೋದೊಂದು ಛಲ ಇರುತ್ತೆ, ಅವನು ಬದುಕ್ತಾನೆ, ದುಡಿತಾನೆ. ಈ ಥರ ಸವಲತ್ತೆಲ್ಲ ಕೊಡಬಾರ್ದು. ಒಬ್ಬ ತಂದೆಗೆ ಇಬ್ಬರು ಮೂಗ ನಾಲ್ಕು ಮಕ್ಕಳಿದ್ರೆ ತಂದೆ ಆಸ್ತಿನೇ ಡೆಫೆ ಡಿಪೆಂಡ್ ಆಗಬಾರ್ದು. ಅದನ್ನ ತಂದೆ ಆಸ್ತಿ ಮೇಲೇ ಅವರು ಸ್ವಂತವಾಗಿ ದುಡಿಬೇಕು. ದುಡಿದು ಅವರು ಸಮ ಸಂಪಾದನೆ ಮಾಡಿ ಮನೆ ಅಥವಾ ಅವ್ರ ಸಂಸಾರನ ಕಟ್ಟಬೇಕು, ಸಮಾಜ ಕಟ್ಟಬೇಕು. ಆ ಥರ ಸಮಾಜ ಕಟ್ದೇ ಇರೋಂಥ ಜನ ಈಗ ಬೇಕು ಅಂತಲೇ ಇವರೇ ತಂದೆನೇ ಹಾಳು ಮಾಡ್ದಾಗೆ ಈ ಸರ್ಕಾರ ಹಾಳು ಮಾಡ್ತಾಯಿದೆ ಅವ್ರನ್ನೆಲ್ಲ, ದೇಶದ ಜ ಇದು ಜನರನ್ನ. ಈ ಥರ ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಈಗ ಹೆಂಗಾಗಿರೋ ಅಂಥ ಇವರು ಪ್ರತಾಪ್ ಸಿಂಹ ಬೇಕಷ್ಟು ಕೆಲಸಗಳು ಮಾಡಿದ್ರು.
ಯಂಗ್ಸ್ಟರ್ಸ್ ಹಾಂ ಇವರು
ಎಷ್ಟೋ ನಲವತ್ತು ವರ್ಷ ಐವತ್ತು ವರ್ಷ ರಾಜಕೀಯದಲ್ಲಿದ್ದು ಒಬ್ಬರು ಒಂದು ಸರಿಯಾಗಿ ಕೆಲಸ ಮಾಡಿಲ್ಲ. ಏನು ಬರ್ತಾರೆ, ಸಂಪಾದನೆ ಮಾಡ್ಕೋತಾರೆ, ಅವರು ಅವರ ಕುಟುಂಬ ಇದನ್ನು ನೋಡ್ಕೋತಾರೆ, ಹೋಗ್ತಾರೆ ಅಷ್ಟೇ. ಆದರೆ ದೇಶಕ್ಕೋಸ್ಕರ ಈ ಥರ ರಸ್ತೆಗಳಾಗಲಿ, ರೈಲಾಗಲಿ, ವಿಮಾನದಾಗಲಿ ಎಲ್ಲ ಥರ ಸೌಕರ್ಯಗಳನ್ನ ಪ್ರತಾಪ್ ಸಿಂಹ ಮಾಡಿಕೊಟ್ಟಿದ್ದಾರೆ. ಆ ರೀತಿ ದೇಶಭಕ್ತರು ಮತ್ತು ಕೈ ಬಾಯಿ ಚೆನ್ನಾಗಿರೋ ಅಂಥ ಜನ ಈ ದೇಶಕ್ಕೆ ಬೇಕು.
ಈ ದೇಶಕ್ಕೆ ಆ ಥರದ ಜನ ಇಲ್ಲದೆ ಇದ್ದರೆ ಇಷ್ಟು ಇನ್ನೂ ಜನಸಂಖ್ಯೆ ಹೆಚ್ಚಾಗ್ತಾ ಆಗ್ತಾ ಆಗ್ತಾ ಏನಾಗೋಯ್ತದೆ, ಕ ಇದು ಸುಲಿಗೆ, ಕೊಳ್ಳೆ, ದರೋಡೆ, ಗಲಾಟೆಗಳು, ಯುದ್ಧಗಳು ಈ ಥರ ಆಗ್ತವೆ. ಮತ್ತು ಈಗೇನಾಗಿದೆ ಅಂದರೆ ಈ ದೇಶದಲ್ಲಿ ಬರೀ ಜಾತೀಯತೆ ಜಾತೀಯತೆ ನೋಡಿ ಮಾಡಿ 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 ಗುಂಪು ಕೂಡ್ಬಿಟ್ಟು ರಾಜಕೀಯ ಆಗ್ತಾಯಿದೆ. ಈ ಥರ ಆಗಬಾರ್ದು. ಸರ್ಕಾರ ಫಸ್ಟು ಜಾತಿ ಯಾವುದು ಅಂತ ಕೇಳ್ತಾ ಇದೆ ಅಪ್ಲಿಕೇಶನ್. ಯಾರಿಗೂ ಜಾತಿ ಕೇಳಬಾರ್ದು. ಏನೋ ಎಲ್ಲ ಒಂದೇ ಜಾತಿ, ಯಾರಿಗೆ ಕ್ವಾಲಿಫಿಕೇಷನ್ ಇರುತ್ತೆ, ಯಾರಿಗೆ ಯೋಗ್ಯತೆ ಇರುತ್ತೆ ಅವ್ರಿಗೆ ಪೋಸ್ಟಿಂಗ್ ಕೊಡಬೇಕು. ಸುಮ್ಮನೆ ಅವ್ರಿಗೆ ಇವ್ರಿಗೆ ಅಂತ ಮೀಸಲಾತಿ ಕೊಟ್ಬಿಟ್ಟು ಇವರು ಬೆಳೆಯೋಕ್ಕೋಸ್ಕರ, ಇವರು ಓಟ್ಗೋಸ್ಕರ ಈ ದೇಶನೇ ಹಾಳು ಮಾಡ್ತಾಯಿದ್ದಾರೆ.
ನರೇಂದ್ರ ಮೋದಿ ಅವರು ಕೇಂದ್ರದಲ್ಲಿ ಉತ್ತಮ ಆಡಳಿತ ನಡೆಸ್ತಾ ಇದ್ದಾರೆ.
ಹೌದು
ಅವರ ಅಭಿವೃದ್ಧಿಗಳು ಹೇಗೆ ಜನರಿಗೆ ತಲುಪ್ತಾ ಇದೆ?
ಸರ್, ಇಂಡಿಯಾ ದೇಶ ಅಂತಂದರೆ ಹೊರದೇಶದಲ್ಲಿ ಬೆಲೆ ಇರಲಿಲ್ಲ, ಯಾರು ತಿರುಗಿ ನೋಡ್ತಾ ಇರಲಿಲ್ಲ. ಬರ್ತಾರೆ ಪ್ರೈಮ್ ಪ್ರೈಮ್ ಮಿನಿಸ್ಟ್ರುಗಳು ಹೋಗ್ತಾಯಿದ್ರು. ಮೊದಲನೇ ಪ್ರೈಮ್ ಮಿನಿಸ್ಟ್ರು ಅಂದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ. ಅವ್ರ ನಂತರ ಬಿಟ್ಟರೆ ಇವರೇ ಮೋದಿಯವರು. ಉತ್ತಮವಾದ ಕೆಲಸ ಮತ್ತು ಇಡೀ ವರ್ಲ್ಡಲ್ಲೇ ಇಂಡಿಯಾ ದೇಶ ಅನ್ನೋದು ಗುರುತಿಸಿದ್ದು ಎಲ್ಲ ದೇಶದವರು ಮೋದಿಯಿಂದಲೇ. ಮೋದಿಯವರು ತುಂಬ ದೇಶಭಕ್ತರು. ಫಸ್ಟು ನಮ್ಮ ದೇಶನ ಭದ್ರ ಮಾಡಬೇಕು ಅಂತ ಇದ್ದಾರೆ. ಆದರೆ ಇಲ್ಲಿ ಜನ ಏನು ಮಾಡ್ತಾಯಿದ್ದಾರೆ, ಇದನ್ನು ಒಡೆದು ಚಿಂದಿ ಮಾಡಬೇಕು, ಮನುಷ್ಯನ ಮೇಲೆ ದ್ವೇಷಕ್ಕೋಸ್ಕರ ಇವ್ರದೇ ಒಂದು ರೂಟ್ ಹೋಗ್ತಾ ಇದೆ. ಎಲ್ಲರೂ ಒಗ್ಗೂಡಬೇಕು, ಒಂದಾಗಬೇಕು, ಆವಾಗಲೇ ಈ ದೇಶ ಭದ್ರತೆ ಆಗೋದು. ಬರೀ ಜಾತಿ ಜಾತಿ ಅಂತ ಅಂದ್ಕೊಂಡು ಓಡಾಡ್ತಾ ಇದ್ದರೆ ಇದೇನಾಗುತ್ತೆ, ಎಲ್ಲ ದ ಒಕ್ಕಲಿಗರು ಅವರು ಇವರು ಹಂಗೆ ಮಾಡಿ ಎಲ್ಲ ಗುಂಪು ಆಗೋಗ್ತಾ ಇದೆ, ಜಾತಿವಾರು ಆಗೋಗ್ತಾ ಇದೆ. ಹಂಗಾಗಿ ಏನಾಯ್ತದೆ, ದೇಶದಲ್ಲಿ ಒಗ್ಗಟ್ಟು ಬರೋಲ್ಲ. ಯಾವುದೇ ಹೊರಗಡೆ ಒಂದು ದೇಶದಲ್ಲಿ ಹೋಗಲಿ, ಒಂದೇ ಒಂದು ಅಥವಾ ಎರಡು ಜಾತಿ ಇರುತ್ತೆ. ಆದರೆ ನಮ್ಮಲ್ಲಿ ಹಂಗಲ್ಲ, ತುಂಬ ಜಾತಿಗಳಿವೆ
ಕೆಲವರು ಹೇಳ್ತಾರೆ ಸರ್, ಮೋದಿಯವರು ನಮ್ಮ ಮೇಲೆ I T raid ಮಾಡಿಸ್ತಾರೆ, ಇದೆಲ್ಲ ಒಂಥರ ಎಲೆಕ್ಷನ್ ಗಿಮಿಕ್ಕು, ನಮ್ಮ ವರ್ಚಸ್ ಹಾಳು ಮಾಡೋಕ್ಕೆ ಇವರೆಲ್ಲ ಇದನ್ನೆಲ್ಲ ಮಾಡ್ತಾ ಇರ್ತಾರೆ.
ಸರ್. ಈಗ ಇನ್ನೊಂದು ಐವತ್ತು ಅರವತ್ತು ವರ್ಷ ಬ ಈ ರಾಜ್ಯ ಈ ದೇಶನ ಆಳ್ದವರು ಬೇಕಾದಷ್ಟು ಬೆಟ್ಟದಷ್ಟು ಗುಡ್ಡೆ ಹಾಕೊಂಡ್ಬಿಟ್ಟಿದ್ದಾರೆ ದುಡ್ಡನ್ನ, ಎಲ್ಲೆಲ್ಲೋ ಇಟ್ಟಿದ್ದಾರೆ. ಮತ್ತು ಈಗಲೂ ಸಂಪಾದನೆ ಮಾಡಿ ಇಡ್ತಾಯಿದ್ದಾರೆ. ಅಂಥವ್ರಿಗೆ ರೈಡ್ ಮಾಡದೆ ಏನೇನು ಮಾಡ್ತಾರೆ, I T ದಾಳಿ ಮಾಡದೆ ಏನೇನು ಮಾಡುತ್ತೆ? I T ದಾಳಿ ಮಾಡಿದ್ರೆ ನೀನು ಸರಿಯಾಗಿ ಕರೆಕ್ಟಾಗಿ ಟ್ಯಾಕ್ಸು ಆಳು ಮೂಳು ಎಲ್ಲ ಕಟ್ಕೊಂಡೋಗಿದ್ರೆ ನಿನ್ನನ್ನು ಯಾಕೆ ಇದು ಮಾಡ್ತಾಯಿದ್ರು? ಅಗತ್ಯಕ್ಕಿಂತ ಜಾಸ್ತಿ ಹಣ ಯಾತಿಗೆ ಬೇಕು ಮನುಷ್ಯನಿಗೆ? ಅಗತ್ಯಕ್ಕಿಂತ ದ ಹಣ ಜಾಸ್ತಿ ಮನುಷ್ಯನಿಗೆ ಬೇಕಾಗಿಲ್ಲ. ಎಷ್ಟು ತಿಂತಾನೆ ಅವನು, ತಿನ್ನೋಕ್ಕಾಗತ್ತಾ? ಆವಾಗ ಏನಾಗುತ್ತೆ, ಈ ಜನಸಂಖ್ಯೆ ಜಾಸ್ತಿಯಾಗಿ ಕಡೆಗೆ ಅವ್ರ ಮೇಲೆ ಬಡವರು ದಾಳಿ ಮಾಡ್ತಾರೆ, ಆಸ್ತಿನೆಲ್ಲ ಧೂಳಿಪಟ ಮಾಡಾಕ್ಬಿಡ್ತಾರೆ.
ಆ ಥರ ಗಲಾಟೆಗಳಾಗುವಂಥ ಚಾನ್ಸ್ ಇದೆ ಮುಂದಕ್ಕೆ. ಮುಂದಿನ ಜನ್ರೇಷನ್ ತುಂಬ ತೊಂದರೆಯಲ್ಲಿದೆ. ನಮ್ಮದೇನೋ ಆಗೋಯ್ತು, ಮುಂದಿನ ಜನ್ರೇಷನ್ಗೆ ತುಂಬಾ ಕಷ್ಟ ಇದೆ.
ಈಗ ಬಡವರು
ಈಗ ಹಿಂದೆ ಒಂದು ಸರಿ ಉಳುವವನಿಗೆ ಭೂಮಿ ಅಂತ ಆಯಿತು.
ಹ್ಞೂ
ಅದೇ ರೀತಿ ಏನಾಗೋಗುತ್ತೆ, ಯಾರ್ಯಾರ ಆಸ್ತಿ ಆಸ್ತಿ ಜಾಸ್ತಿ ಇದೆ ಅವ್ರ ಮೇಲೆ ಕಣ್ಣಿಡ್ತಾರೆ. ತಿನ್ನೋಕ್ಕೆ ಇದಿರಲಿಲ್ಲ, ಇರಲ್ಲ. ಆಗೇನು ಮಾಡ್ತಾರೆ, ಆ ಯಾರ್ಯಾರ ಆಸ್ತಿ ಇರ್ತದೆ ಅವ್ರ ಮೇಲೆ ಪೂರ್ತಿ ದಾಳಿ ಆಗುತ್ತೆ, ಎಲ್ಲ ದೋಚ್ಬಿಡ್ತಾರೆ, ಕೊಲೆ ಅದು ಇದು ಎಲ್ಲ ಥರದ್ದಾಗೋಗಿ ಹಿಂಸೆ ಆಗೋಗ್ಬಿಡುತ್ತೆ. ಈಗ ಜನಸಂಖ್ಯೆ ಇನ್ನೂ ಬೆಳೀತಾನೇ ಇರುತ್ತೆ ಹೊರತು ಕಮ್ಮಿ ಆಗಲ್ಲ. ಹಾಗಾಗಿ ಏನಾಗುತ್ತೆ ಏನಾಗುತ್ತೆ ಅನ್ನೋದು ಮುಂದಿಂದು ಭಾಳ ಭಯಂಕರವಾದ ದೃಶ್ಯ ಇದೆ ಸರ್. ಇದು ತುಂಬ ಜನಸಂಖ್ಯೆ ಇರೋಂಥ ದೇಶ.
ಹ್ಞೂ
ಚೀನಾ ಬಿಟ್ಟರೆ ಇದು ಚೀನಾನೇ ಹಿಂದಿಕ್ತಾ ಇದೆ ಈ ದೇಶ. ಇಲ್ಲೇನಾಗ್ತದೆ, ಭ್ರಷ್ಟಾಚಾರ ಸಿಕ್ಕಾಪಟ್ಟೆ ಆಗ್ತಾಯಿದೆ. ಇದು ಶ್ರೀಮಂತ ಆಗೋನು ಹಾಕ್ತಾನೇ ಇದ್ದಾನೆ, ಬಡವ ಆದ ಆಗೋನು ಹಾಕ್ತಾನೇ ಇದ್ದಾನೆ. ಇದಕ್ಕೆಲ್ಲ ಏನಪ್ಪ ಕಾರಣ ಅಂತಂದರೆ, ಈಗ ಈ ಸರ್ಕಾರಗಳು ಗ್ಯಾರಂಟಿ ಕೊಟ್ಬಿಟ್ಟು ಇನ್ನೂ ಅವನಿಗೆ ಸೋಮಾರಿ ಮಾಡ್ತಾಯಿದೆ. ಎಲ್ಲರೂ ಕಷ್ಟಪಟ್ಟು ದುಡಿದು ಮುಂದೆ ಬರಬೇಕು.
ಹೌದು.
ಆ ರೀತಿ ಒಂದು ಎಲ್ಲರಿಗೂ ರಾಜಕೀಯದವ್ರಿಗೆ ಮನೋಭಾವ ಬರಬೇಕು. ಆ ರೀತಿ ಒಂದು ಆಡಳಿತ ತರಬೇಕು. ಕೋರ್ಟ್ಗಳು ಅಷ್ಟೇ, ಯಾವುದೇ ಕೋರ್ಟ್ಗಳು ಇದನ್ನು ಇದು ಮಾಡ್ತಾ ಪರಿಗಣನೆ ಮಾಡ್ತಾಯಿಲ್ಲ. ಸುಮ್ಮನೆ ಏನೋ ಬರ್ತಾರೆ ಹೋಗ್ತಾರೆ, ಆಗೋಯ್ತು ನಂದು, ನಾನು ಕೆಲಸ ಮುಗೀತು, ನಾನು ರಿಟೈರ್ಡ್ ಆದರೆ ಅಂತ ಹೊರ್ಟೋಗ್ಬಿಡ್ತಾರೆ. ಎಲ್ಲ ವರ್ಗದಲ್ಲೂ ಅಷ್ಟೇ, ಸ ಆಸ್ತಿ ಮಾಡ್ಕೊಳ್ಳೋದು ಹೋಗೋದು ಇಷ್ಟೇ ಆಗೋಗ್ಬಿಟ್ಟಿದೆ ಸರ್.
ಯಾವುದೇ ವ್ಯಕ್ತಿಗೆ ದಿನ ನೂರು ರೂಪಾಯಿ ಕೊಡ್ತಾ ಇದ್ರೆ ಸುಮ್ಮನೆ ಇದಕ್ಕಿದ್ದಾಗಲೇ ನಿಲ್ಲಿಸ್ಬಿಟ್ರೆ ಅವ್ನು ರೋಚಿಗೆ ಎದ್ದು ಬಿಡ್ತಾನೆ.
ಹೌದು, ಗ್ಯಾರಂಟಿ ಹುಚ್ಚ ಆಗ್ಬಿಡ್ತಾನೆ ಏನು, ನಾನು ಓಟ್ ಹಾಕಿದ್ದೀನಿ ಕೊಡೋ ದುಡ್ಡು ಅಂತ ಅಂತಾನೆ. ಆ ರೀತಿ ಎಲ್ಲ ಆಗೋಗುತ್ತೆ. ಇದಕ್ಕೆ ಇದನ್ನು ಸರಿ ಮಾಡೋಕ್ಕೆ ಆಗಲ್ಲ ಸರ್, ಇದು ಸರಿ ಮಾಡೋಕ್ಕೆ ಆಗಲ್ಲ.
ಕೆಲಸ.
ಈ ಭೂಮಿ ಪೂರ್ತಿ ಪ್ರಳಯ ಆದಮೇಲೆ ವಾಸೌಟು. ಅಲ್ಲಿವರೆಗೂ ಈ ಇದನ್ನು ಏನು ಮಾಡಿದ್ರೂ ಸರಿ ಮಾಡೋಕ್ಕಾಗಲ್ಲ. ಈ ದೇಶ ಕರೆಕ್ಟಾಗಿ ಅಭಿವೃದ್ಧಿ ಆಗಬೇಕು ಅಂತ ಅಂದರೆ ನಾವು ನಮಗೆ ನರೇಂದ್ರ ಮೋದಿ ಅಂಥ ಪ್ರೈಮ್ ಮಿನಿಸ್ಟರ್ಗಳು ಬರಬೇಕು. ಅವ್ರು ಈಕ್ವಲ್ ಯಾರೂ ಇಲ್ಲ ಈ ದೇಶದಲ್ಲಿ. ಅಂಥವರು ಸಮರ್ಥರಾದ ಪ್ರಧಾನಿ ಬೇರೆಯವರು ಯಾರೂ ನಮ್ಮ ದೇಶದಲ್ಲಿ ಇಲ್ಲ, ವಿರೋಧ ಪಕ್ಷದಲ್ಲೂ ಇಲ್ಲ. ಸುಮ್ಮನೆ ಏನಪ್ಪ ಅಂದರೆ ಅವ್ರಿಗೆ ಆಸ್ತಿ ಇದು ಹಣ ಮಾಡಬೇಕು, ಹೆಸರು ಮಾಡಬೇಕು, ಇಷ್ಟೇ. ಅವ್ರಿಗೆ ದೇಶ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಅದೊಂದೇ ಬೇಕಾಗಿರೋದು.
ಈಗ ರಾಮ ಮಂದಿರ ನಿರ್ಮಾಣದಲ್ಲಿ ಇವರು ಯು ಪಿ ಯೋಗಿ ಆದಿತ್ಯನಾಥ ಅವರು ನರೇಂದ್ರ ಮೋದಿ ಅವರಿಗೆ ಸಾಥ್ ಕೊಟ್ಟಿದ್ದಾರೆ ಸರ್ ಚೆನ್ನಾಗಿ.
ಹ್ಞೂ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಸರ್. ಅವರು ಒಬ್ಬರು ಸನ್ಯಾಸಿ ಅಂತ ಅಂದ್ಕೊಂಡ್ರು ಅವ್ರಿಗೆ ಆಸ್ತಿ ಗೀಸ್ತಿ ಅಥವಾ ಏನೇ ಆಗಲಿ, ಅವ್ರ ಸಂಸಾರ, ಅವ್ರ ಫ್ಯಾಮಿಲಿ ಕಡೆಗೆ ಯಾರ ಕಡೆಗೂ ಅವರು ಇದು ಮಾಡಲ್ಲ. ಮತ್ತು ಯು ಪಿಲಿ ತುಂಬ ದರೋಡೆ, ಭ್ರಷ್ಟಾಚಾರ, ವಿಪರೀತ ರೌಡಿಸಮ್ಮು ಅವೆಲ್ಲ ಇತ್ತು. ಅದನ್ನೆಲ್ಲ ಮಟ್ಟ ಹಾಕಿದ್ದು ಅಂತಂದರೆ ಯೋಗಿನಾಥ್. ಯೋಗಿನಾಥ್ ಅಂತ ಮಿನಿಸ್ಟ್ರು ನಮ್ಮ ಕರ್ನಾಟಕಕ್ಕೆ ಬೇಕು. ಯೋಗಿನಾಥ್ ಅಂತ ಜನ ಈ ಕರ್ನಾಟಕ ಅತಿ ಮುಖ್ಯ. ಆವಾಗ ನೋಡಿ ಇಲ್ಲಿ ರೌಡಿಸಮ್ ಆಗಲಿ ಅದಾಗಲಿ ಇದಾಗಲಿ ಏನು ನಡೆಯಲ್ಲ. ಆ ರೀತಿ ಮೇಂಟೈನ್ ಮಾಡೋಂಥ ಮನುಷ್ಯ ಬೇಕು.
ಈ ಥರದವ್ರು ಇದ್ದರೆ ಪ್ರಯೋಜನ ಇಲ್ಲ. ಆ ಕಡೆಗೆ ವಾಲ್ಕೊಳ್ಳೋದು, ಈ ಕಡೆಗೆ ವಾಲ್ಕೊಳ್ಳೋದು, ಎಲೆಕ್ಷನ್ ಪರ್ಪಸ್ಗೋಸ್ಕರ ಈ ಥರ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ.
ಯಾವುದೋ ಜಾತಿ ಹೋದ
ಈ ರೌಡಿಸಮ್ಗಳೆಲ್ಲ ಕೆಲವೊಂದಷ್ಟು ಪತ್ರಿಕೆಗಳೆಲ್ಲ ಓದ್ತಾ ಇದ್ದೋ, ನ್ಯೂಸಲ್ಲಿ ನೋಡ್ತಾ ಇದ್ದೋ ನಾವು ಈಗ.
ಹ್ಞೂ
ಅಂದರೆ ಈಗೆಲ್ಲ ಕಡಿಮೆ ಆಗಿದೆ ಹೇಗೆ ಸರ್ ಅದು ಇಲ್ಲಿ
ಎಲ್ಲಿ ಸರ್?
ಈಗ ಜಾಸ್ತಿ ಜಾಸ್ತಿ
ನಮ್ಮ ಕರ್ನಾಟಕದಲ್ಲಿ?
ಕರ್ನಾಟಕದಲ್ಲಿ. ಅಯ್ಯೋ ಸ್ಯಾರ್, ಈ ರಾಜಕೀಯದವರೇ ಅವ್ರನ್ನ ಹುಟ್ಟಾಕ್ತಾರೆ.
ಜಾಸ್ತಿನೇ ಆಗಿದೆ.
ಹುಟ್ಟಾಕ್ಬಿಟ್ಟು ಅವ್ರನ್ನ ಯಾರಿಗೆ ಬೇಕು ಯಾರ್ಯಾರು ಬೇಡ ಅಂಥವ್ರ ಮೇಲೆ ಚೂ ಬಿಡ್ತಾರೆ. ಅಂಥ ಜನ ಇದ್ದಾರೆ ಇಲ್ಲಿ. ಇಲ್ಲಿ ಕನ್ನಡದವರು ಸ್ವಲ್ಪ ಒಗ್ಗಟ್ಟಾಗಬೇಕು ಸರ್. ಕನ್ನಡಿಗರನ್ನೇ ಜೈಲಿಗೆ ಕಳಿಸ್ಬಿಡ್ತಾರೆ. ಕನ್ನಡದ ಬಗ್ಗೆ ಅವರು ಹೋರಾಟನೇ ಮಾಡೋಕ್ಕೋದ್ರೆ ಕನ್ನಡಿಗರನ್ನೇ ಜೈಲಿಗೆ ಕಳಿಸಿಸ್ಬಿಡ್ತಾರೆ. ಓ, ಅವನು ಇದು ಆಸ್ತಿಗಳನ್ನೆಲ್ಲ ಇದು ಮಾಡ್ದ, ಹಾಗೆ ಮಾಡ್ದ, ಹೀಗೆ ಮಾಡ್ದ, ಆಸ್ತಿ ಹಾಳು ಮಾಡ್ದ ಅಂತ ಅಂದ್ಬಿಟ್ಟು. ಕನ್ನಡಕ್ಕೋಸ್ಕರ ಹೋರಾಡ್ದವನು ನಮ್ಮವನು, ನಮ್ಮ ಕನ್ನಡಿಗ. ಬೇರೆಯವನಿಗೆ ಬೇರೆ ಸ್ಟೇಟು, ಅಕ್ಕಪಕ್ಕ ಸ್ಟೇಟ್ಗಳಲ್ಲೆಲ್ಲ ಅವ್ರವ್ರ ಭಾಷೆ ಹಾಕ್ಕೊಂಡಿಲ್ವಾ? ಹಾಂ, ಅವ್ರವ್ರದ್ದು ಮಾತನ್ನು ಅವರು ಉಳಿಸ್ಕೊಂಡಿಲ್ವಾ? ಇಲ್ಲಿ ಆತಿಗೆ ಬೇರೆಯವ್ನು ಬಂದು ಬೇರೆ ಬೋರ್ಡ್ಗಳು, ಬೇರೆ ಇದು ಇಪ್ಪತ್ತೆಂಟು ಭಾಷೆಗಳು ಇಲ್ಲೇ ಇವೆ.
ತಮಿಳ್ನಾಡಲ್ಲಿ ಹೋದರೆ ಬರೀ ತಮಿಳ್ ಬೋರ್ಡು.
ತಮಿಳ್ನಾಡಲ್ಲೋ ಕನ್ನಡ ಕನ್ನಡ ಬೋರ್ಡ್ ಹಾಕಿ.
ತಮಿಳಲ್ಲೇ ಆಗಲಿ, ಕೇರಳದಲ್ಲಾಗಲಿ, ಅಥವಾ ಆಂಧ್ರದಲ್ಲಾಗಲಿ, ನೀವು ಒಂದು ಬಸ್ ಆಗಲಿ ಅಥವಾ ಒಂದು ಬೋರ್ಡ್ ಆಗಲಿ ನೀವು ನೋಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ.
ಹೌದು.
ಇಂಗ್ಲೀಷು ಇಲ್ಲ, ಯಾವುದೂ ಇಲ್ಲ, ಅವರೇ ಅವ್ರ ಭಾಷೆನೇ ಇರುತ್ತೆ. ಏ ಇಲ್ಲಿ ಆ ಇರಲಿ ಬಿಡ್ರಿ, ಆ ಹೋಟ್ಲಿಂದ ಎಷ್ಟು ಬರ್ತಾಯಿದೆ ನಮ್ಮ ಸರ್ಕಾರಕ್ಕೆ ಟ್ಯಾಕ್ಸ್ ಬರ್ತಾಯಿದೆ, ಆಮೇಲೆ ಮಾಮೂಲಿ ಏನೇನೋ ಬರ್ತಾಯಿದೆ ಅಂತಂದ್ಬಿಟ್ಟು ಅವರು ಏನೋ ಫ್ರೀ ಊಟ ಕೊಟ್ರು ಅದು ಎಲ್ಲ ಮೈಂಡಲ್ಲಿ ಇಟ್ಕೊಂಡೇ ಮಾಡ್ತಾರೆ. ಆ ಥರ ಜನ ಇಲ್ಲಿ.
ನರೇಂದ್ರ ಮೋದಿ ಅವರಿಗೆ ಎಪ್ಪತ್ತ್ಮೂರು ವರ್ಷ.
ಹೌದು
ಈಗ ಅವರು ಅಕಸ್ಮಾತ್ ಏನಾದ್ರು ವಾಲಂಟ್ರಿ ರಿಟೈರ್ಮೆಂಟ್, ಜನ ಅಂತೂ ಬೇಡ ಅನ್ನಲ್ಲ, ವಾಲಂಟ್ರಿ ರಿಟೈರ್ಮೆಂಟ್ ಏನಾದ್ರು ತಗೊಂಡ್ರೆ ಸಬ್ಸ್ಟಿಟ್ಯೂಷನ್ ಯಾರು ಇರ್ಬೋದು ಸರ್?
ಹೌದು ಸ ಸರ್, ಅವ್ರಿಗೆ ಈಗ ಏನಪ್ಪ ಅಂತಂದರೆ ಅವ್ರಿಗೆ ಸಂಸಾರ ಯಾರು ಇಲ್ಲಿ ಯಾರೂ ಇಲ್ಲ, ಸಂಸಾರ ಹೆಂಡತಿ ಮಕ್ಕಳು ಯಾರೂ ಇಲ್ಲ. ಅವ್ರಿಗೆ ಇನ್ನೂ ತುಪ್ಪ ಅಂಥ ಮನುಷ್ಯ ಬಂದರೆ ಎಲ್ಲರೂ ಆಸೆ ಪಡ್ತಾರೆ. ಯಾಕೆ ಅಂತ ಅಂದರೆ ಅವರು ಒಳ್ಳೆ ಎಮಿನೆಂಟ್ ಪರ್ಸನ್ನು, ಈ ರೀತಿ ಕೆಲಸಗಳು ಮಾಡೋಕ್ಕೆ ಅವರೇ ಸರಿ ಸೂಕ್ತವಾದ ಜನ ಅವರು. ನಿಜವಾಗ್ಲೂ ಅವ್ರಿಗೆ ಬ ಅವ್ರು ಮಾಡ್ತೀನಿ ಅಂತಾರೆ, ಅವ್ರು ವಾಲಂಟ್ರಿ ಹೋಗಲ್ಲ.
ಇನ್ನೊಂದು ಹತ್ತು
ಹೋದ್ರೂ ಅವರು ಅವರಂಥ ವ್ಯಕ್ತಿನೇ ಹುಡುಕಿದೇ ಅಲ್ಲಿಡ್ತಾರೆ. ಅಂಥ ವ್ಯಕ್ತಿ ಯಾರಿದ್ದಾರೆ ಅಂಥವ್ರಿಗೆ ಅವರು ಸೆಲೆಕ್ಟ್ ಮಾಡಿ ಕೂರಿಸ್ಬಿಟ್ಟು ಹೋಗ್ತಾರೆ.
ಇನ್ನೂ ಒಂದು ಹತ್ತಾರು ವರ್ಷ ಅವರೇ ಇರಬೇಕು.
ಆದರೆ ದೇಶಕ್ಕೋಸ್ಕರ ನಮ್ಮ ಜ ಈ ಇಂಡಿಯಾಗೆ ಅವರೇ ಇರಬೇಕು.
ಇದ್ರೆ ಹೇಗೆ ಡೆವಲಪ್ಮೆಂಟ್ ಸ್ವಲ್ಪ ಬೇಗ.
ಡೆವಲಪ್ಮೆಂಟು ಆಗುತ್ತೆ, ಸ್ವಲ್ಪ ಅಕ್ಕಪಕ್ಕ ದೇಶಗಳಿಗೆ ಭಯ ಇರುತ್ತೆ. ಏನು ಭಯ ಇರುತ್ತೆ, ಓ ಏ ಅವರು ಈ ಭಾರತದ ದೇಶದ ಮೇಲೆ ಹೋಗಬಾರ್ದು ಅನ್ನೋ ಭಯ ಇರುತ್ತೆ. ಇಲ್ಲದೇ ನಮ್ಮನ್ನು ಸುತ್ತಮುತ್ತ ಇರೋರೆಲ್ಲ ವಿರೋಧಿ ರಾಷ್ಟ್ರಗಳು, ಅವರೆಲ್ಲ ನಮ್ಮ ಮೇಲೆ ಮುಗಿ ಬಿದ್ದುಬಿಡೋರು, ಇಷ್ಟೊತ್ತಿಗೆಲ್ಲ ಮುಗಿಸ್ಬಿಡೋರು.
ಈಗಲೇ ಕಿ ಈಗಲೇ ಕಿತ್ಕೊಂಡು ತಿಂತವ್ರೆ.
ಆಗ ಈ ಚೀನಾದವರು ಅಕ್ವೈರ್ ಮಾಡ್ಕೊಂಬಿಟ್ರು, ನೆಹರು ಕಾಲದಲ್ಲಿ ಅಕ್ವೈರ್ ಮಾಡ್ಕೊಂಡ್ರು ಎಷ್ಟೋ ಸಾವಿರ ಕಿಲೋಮೀಟ್ರು ಭೂಮಿನ. ಈ ಕಡೆ ಪಾಕಿಸ್ತಾನದವರು ಮತ್ತು ಮುಸ್ಲಿಮ್ಸ್ ರಾಷ್ಟ್ರಗಳು ಅವ್ರಿಗೆ ಇದು ಬೆಂಬಲ ಕೊಟ್ಟಿದ್ರೆ ಅವರು ಬಿದ್ದುಬಿಡೋರು.
ಈಗ ಏನಾಗಿದೆ ಅಂತ ಅಂದರೆ, ನಮ್ಮದು ಗಟ್ಟಿ ಬ ಒಳ್ಳೆ ಸ್ಟ್ರೆಂತ್ ದೇಶ ಆಗಿರೋದ್ರಿಂದ, ಗುರುತಿಸ್ಕೊಂಡಿರೋದ್ರಿಂದ ಈಗ ಸ್ವಲ್ಪ ಭಯ ಇದೆ. ತ್ರೀ ಸೆವೆಂಟಿ ಮತ್ತು ಸ್ಟೇ ಇದು ಇದನ್ನು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ಮೇಲೆ ಏನು ಇವ್ರದ್ದು ಬಲ ಶಕ್ತಿ ಅನ್ನೋದು ಗೊತ್ತಾಗಿದೆ ಪ್ರಪಂಚಕ್ಕೆ.
ಸರ್ಜಿಕಲ್ ಸ್ಟ್ರೈಕ್.
ಆವಾಗಿಂದ ಗುರುತಿಸ್ಕೊಂಡು ಮೋದಿ ಎಲ್ಲ ದೇಶಗಳಿಗೂ ಬ ಆಪ್ತರನ್ನು ಮಾಡಿಕೊಂಡು ವಿಸಿಟ್ ಕೊಟ್ಟು ಅವ್ರನ್ನೆಲ್ಲ ಈ ಥರ ಫ್ರೆಂಡ್ಶಿಪ್ ಮಾಡ್ಕೊಂಡವ್ರು ಇನ್ಯಾರೂ ಇಲ್ಲ.
ಹ್ಞೂ ಈಗೆಲ್ಲ ಚೀನಾಗೂ ಕೌಂಟ್ರ್ ಕೊಟ್ಬಿಟ್ಟಿದ್ದಾರೆ ಅವರು, ಬೆಂಡೆತ್ತು ಬಿಟ್ಟಿದ್ದಾರೆ ಚೀನಾ, ಬಾಲ ಮುದುರ್ಕೊಂಡ್ಬಿಟ್ಟಿದೆ ಈಗ ಚೀನಾ.
ಯಾ ಹೌದು ಹೌದು ಹೌದು, ಏನು ಮಾತಾಡೋಂಗಿಲ್ಲ ಸರ್. ಈಗ ಮಿತ್ರರಾಷ್ಟ್ರ ನಮಗೆ ಮೊದಲಿಂದಲೂ ರಷ್ಯಾ, ಈಗ ಅಮೆರಿಕನೂ ನಮ್ಮ ಕಡೆಗೆ ಮಾತಾಡ್ತಾರೆ, ಬೆಂಬಲ ಕೊಡ್ತಾರೆ, ಇಸ್ರೇಲು ಕೊಡುತ್ತೆ.
ಹೌದು
ಆ ಥರ ಈ ಚೆನ್ನಾಗಿ ಇಟ್ಕೊಂಡಿದ್ದಾರೆ ನಮ್ಮ ಮೋದಿಯವರು. ಎಲ್ಲನೂ ಫ್ರೆಂಡ್ಶಿಪ್ ಒಳ್ಳೊಳ್ಳೆ ದೇಶಗಳನ್ನು, ಜಪಾನ್ ಆಗಲಿ ಎಲ್ಲ ದೇಶಗಳನ್ನು ಇಟ್ಕೊಂಡಿದ್ದಾರೆ. ನಮ್ಮ ದೇಶದ ಭಾರತೀಯರು ಎಲ್ಲ ದೇಶಗಳಲ್ಲೂ ಇದ್ದಾರೆ ಸರ್, ಎಲ್ಲ ದೇಶಗಳಲ್ಲೂ ಒಳ್ಳೊಳ್ಳೆ ಪೋಸ್ಟಿಂಗಲ್ಲಿದ್ದಾರೆ.
ಹೌದು
ಈಗ ಅಲ್ಲಿ ಬ್ರಿಟನ್ನಲ್ಲಿ ತಗೊಳ್ಳಿ, ಅವರೇ ಪ್ರಧಾನಿ ನಮ್ಮ ದೇಶದವರೇ
ಹೌದು.
ಅಮೇರಿಕಾದ ಅಧ್ಯಕ್ಷ.
ಏನೋ. ಹಾಗೆ ಇವರು ನಮ್ಮ ದೇಶದಲ್ಲಿ ಭಾಳ ಗಟ್ಟಿಯಾಗಿದೆ ಸರ್. ಈಗ ಇವರಿದ್ದರೆ ಬೇರೆ ಬಂದರೆ ಮುಗೀತು ಕತೆ, ಏನಾಗುತ್ತೆ ಅನ್ನೋ ಹೇಳೋಕ್ಕಾಗಲ್ಲ. ಎಲ್ಲ ಒಂದೊಂದೇ ಮಾತಾಡಿ ಸರ್.
ಸರ್ ತಮ್ಮ ಹೆಸರು?
ಬಾಲಕೃಷ್ಣ ಅಂತ ನಾವು.
ಎಲ್ಲಿ ಸರ್? ಮೈಸೂರೇನಾ ಸರ್?
ಹಾಂ, ಮೈಸೂರಲ್ಲಿ.
ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಹೇಗೆ ಮೆಚ್ಕೊಂಡಿದ್ದೀರಾ ಸರ್?
ಅವರು ಪ್ರತಿಯೊಂದರಲ್ಲಿ ಎಲ್ಲ ಥರದಲ್ಲೂ ರೋಡಿಂದ ಹಿಡಿದು ಎಲ್ಲನೂ ಇದು ಬಡವ್ರಿಗೆ ಎಲ್ಲ ಮನೆಗಳಂತೆ ಮಾಡಿಕೊಡೋದು, ಎಲ್ಲ ಪ್ರತಿಯೊಂದರಲ್ಲೂ ದೇವಸ್ಥಾನಗಳಲ್ಲಿ ಅವ್ರಿಗೆ ದೇವ್ರ ಭಕ್ತಿ ಇರೋದ್ರಿಂದ ಎಲ್ಲ ಸುಮಾರು ಎಲ್ಲರೂ ಭಕ್ತರುಗಳೆಲ್ಲರೂ ಅವ್ರ ಭಕ್ತಿತನ ನೋಡಿ ಜನಗಳಿಗೂ ಎಲ್ಲ ಅವರು ಎಲ್ಲ ಭಕ್ತರ ಥರ ಆಗಿ ಎಲ್ಲ ಎಷ್ಟು ಖುಷಿ ಪಡ್ತಾಯಿದ್ದಾರೆ, ಎಲ್ಲ ಎಂಜಾಯ್. ಇಲ್ಲಿ ನಾವು ಈ ಕಡೆ ಸೌತ್ಗಿಂತ ಜಾಸ್ತಿ ನಾರ್ತಲ್ಲಿ ಈ ಅಯೋಧ್ಯೆಗೆ ಭಾಳ ಕೊಂಡಾಡ್ತಿರೋದು ಅಂದರೆ ನಾರ್ತಲ್ಲಿ ನೋಡಿದ್ರೆ ಆ ಗುಂಪು ಗುಂಪು ಡ್ಯಾನ್ಸು ಅದು ನೋಡಿದ್ರೆ ಅಯ್ಯೋ ನಾವು ಅಲ್ಲಿ ಹೋಗಿ ಆ ಡ್ಯಾನ್ಸ್ ಮಾಡಿ ಅವ್ರ ಜೊತೆ ಚೆಂದ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಆಯ್ತದೆ. ಅವರು ಮೈ ಮರೆತು ದೇವರನ್ನು ಅವರು ಅದರೊಳಗೆ ಎಂಜಾಯ್ ಮಾಡ್ತಿದ್ದಾರೆ. ನಮ್ಮವರು ಆ ಥರ ಮಾಡ್ಬೋದು. ಈ ಕಡೆ ಎಲ್ಲ ಆ ಥರ ಇಲ್ಲ. ಇವನ್ ರಾಮನವಮಿ ಅಂದರೆ ಇದರಲ್ಲಿ ಯಾವುದಾದ್ರು ದಸರಾದಲ್ಲಿ ದುರ್ಗಾ ಪೂಜೆಗೆ ಅಲ್ಲೆಲ್ಲ ಅದೇ ಥರ ಇದು ಅಲ್ಲೂ ಅಲ್ಲೂ ಈಗ ಅಯೋಧ್ಯದಲ್ಲಿ ತುಂಬ ಎಂಜಾಯ್ ಮಾಡ್ತಿದ್ದಾರೆ ಜನ. ಇವರೆಲ್ಲ ಈಗ ಬೇರೆಯವರೆಲ್ಲ ಹೇಳ್ತಿದ್ದಾರೆ ಅಲ್ಲೆಲ್ಲ ದೇವಸ್ಥಾನ ಏನೂ ರೆಡಿನೇ ಆಗಿಲ್ಲ, ಅಷ್ಟು ಬೇಗ ಪೂಜೆ ಮಾಡಿಬಿಡ್ತಿದ್ದಾರೆ ಹಾಗೆ ಅಂತ. ಇತಿಹಾಸದಲ್ಲೇ ಎಲ್ಲ ಆ ಥರ ಆಗಿದೆಯಂತೆ. ಇದು ಇದು ದೇವಸ್ಥಾನಗಳೆಲ್ಲ ಸೊ ಪ್ರತಿಷ್ಠಾಪನೆ ಮಾಡಿ ಆಮೇಲೆ ದೇವಸ್ಥಾನಗಳೆಲ್ಲ ಪೂರ್ತಿ ಮಾಡಿದ್ದಾರೆ. ಈಗ ಮನೆಗಳು ಅಷ್ಟೇ, ಗೃಹ ಪ್ರವೇಶ ಮಾಡ್ಬೇಕಾದ್ರೆ ಎಲ್ಲ ಒಂದು ಒಂದು ತರ್ಟಿ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಕೆಲಸ ಇಟ್ಕೊಂಡು ಗೃಹ ಪ್ರವೇಶ ಮಾಡಿರ್ತಾರೆ. ಅದೇ ಥರ ಇದೂ ಒಂದು ಸಣ್ಣ ಪುಟ್ಟ ಕೆಲಸಗಳಿರ್ಬೋದು, ಅದು ಮುಗೀತಾ ಇದೆ. ಈಗಲೇ ರೀಸೆಂಟಾಗಿ ಕೆಲವು ಫೋಟೋಗಳು ಬಂದಿದೆ, ಅವರೆಲ್ಲ ನೋಡಿದ್ರೆ ಮೈ ಪರ್ಚ್ಕೊಂಡು ಅವರೇನೆ ಅಯ್ಯೋ ಇಷ್ಟೊಂದೆಲ್ಲ ಅದ್ಧೂರಿಯಾಗಿದೆಯಾ, ಆ ರೋಡು, ಆ ಇದು, ಆ ದೀಪದ ಅಲಂಕಾರ ಎಲ್ಲ ಎಷ್ಟು ಚೆನ್ನಾಗಿದೆ, ಇದನ್ನು ನೋಡಿ ಖುಷಿ ಪಡಬೇಕು. ಏನು ಮಾತಾಡಬಾರ್ದು, ಕಾಮೆಂಟ್ ಮಾಡಬಾರ್ದು.
ಇಷ್ಟು ಇದಿದೆಯಲ್ಲ, ಈ ನಮ್ಮ ನಮ್ಮ ಈ ಜೀವ ಇದರಲ್ಲಿ ಅವಧಿಯಲ್ಲಿ ನಮಗಿದೆಲ್ಲ ನೋಡೋ ಭಾಗ್ಯ ಸಿಕ್ಕಿದೆಯಲ್ಲ, ಮೋದಿಯವರಿಂದ ಈ ದೇವಸ್ಥಾನದ್ದೆಲ್ಲ ಸಿಕ್ಕಿದೆ. ಎಂಜಾಯ್ ಮಾಡಬೇಕು ಅಂತ ಇದು ಮಾಡಬೇಕು. ದೇವ್ರಲ್ಲಿ ನಾವು ಇದು ಮಾಡಿದ್ರೆ ನಮ್ಮ ಫ್ಯಾಮಿಲಿಗೆ ಒಳ್ಳೇದು, ನಮಗೂ ಒಳ್ಳೇದು ಅಂತ ತಿಳ್ಕೋಬೇಕು ಹೊರತು ಅದ್ರ ಬಗ್ಗೆ ಕೆಲ್ಸಕ್ಕೆ ಬಾರದೇ ಇರೋದೆಲ್ಲ ಕಾಮೆಂಟ್ ಮಾಡಿ ತ ಅವ್ರ ನೋವನ್ನು ಬೇರೆ ಥರದಲ್ಲಿ ತೋರಿಸ್ಕೊಳ್ಳೋದು ಸರಿ ಇಲ್ಲ ಅಂತ ನನ್ನ ಇದು ಅನಿಸುತ್ತೆ.
ಏ ಯೂಟ್ಯೂಬ್ನವರು ಕಾಮನ್
ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಆಡಳಿತ ಮೆಚ್ಚಿದ್ದೀರಾ? ಏನಾದರೂ ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯ ಅಂದರೆ ಸಿದ್ದರಾಮಯ್ಯ ಅಂದರೆ ಅವರು ಅವರ ಸ್ವತಕ್ಕೆ ಇದೊಂಥರ ಏನದು ಅವ್ರ ವ್ಯಕ್ತಿತ್ವ ನನ್ನದೇ ಆಗಬೇಕು ನನ್ನದೇ ಅನ್ನೋ ಥರ ಅವ್ರು ಇದು ಮಾಡ್ತಾರೆ ಹೊರತು ಒಂಥರ ನಾಲ್ಕು ಜನ ಒಪ್ಕೊಳ್ಳೋ ಥರದ್ದು ಮಾತುಗಳು ಮಾತಾಡೋಲ್ಲ. ಅವ್ರಿಗೆ ಬೇಕಾದಂಗೆ ಹಂಗೆ ನಾನೇ ರಾಮ, ನಮ್ಮೂರಿನ ದೇವಸ್ಥಾನದ ಅಲ್ಲೇ ಬನ್ನಿ ಅಲ್ಲಿಗೆ ಬನ್ನಿ ಅಂತಾರೆ. ಆ ಥರದ ಜನ ಯಾರು ಇದು ಮಾಡ್ತಾರೆ? ಈಗ ನಮ್ಮ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ಇಲ್ಲೇ ಒಂಟಿಕೊಪ್ಪಲಿಗೆ ಬಂದ್ಬಿಡು, ತಿರುಪತಿಗೆ ಬರಬೇಡ ಅಂದರೆ ಜನ ಯಾರೂ ಕೇಳಲ್ಲ. ತಿರುಪತಿಗೆ ಹೋಗೋರು ತಿರುಪತಿಗೆ ಹೋಗ್ತಾರೆ, ಇಲ್ಲಿಗೆ ಮಾಮೂಲಿ ಲೋಕಲ್ನವರು ಇದಕ್ಕೆ ಹೋಗ್ತಾರೆ. ಅದೇ ಥರನೇ ರಾಮಯ್ಯಂದು ಸಿದ್ದರಾಮಯ್ಯಂದು ಹಾಗೆ ಆ ಥರ ಅವ್ರವ್ರ
ನಮ್ಮ ಫ್ಯಾಮಿಲಿಗೆ ಯಾವುದೂ ಬಂದಿಲ್ಲ, ನಮ್ಮ ಕಡೆ ಫ್ಯಾಮಿಲಿಗೆ ಯಾವುದು ಒಂದು ಪೈಸಾನೂ ಇಲ್ಲ.
ಹ್ಞೂ ಅವ್ರ ಫ್ಯಾಮಿಲಿಲೇ ಅವರು ಇದಿಲ್ಲ, ಅದರಲ್ಲಿ ಅವರು ಬೇರೆಯವ್ರಿಗೆ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಇದು ಮಾಡ್ತಾರೆ ಆ ಥರದ್ದು.
ಸರಿ, ಈಗ ಯಾಕೆಂದರೆ ಈ ಗ್ಯಾರಂಟಿಗಳಿಂದ ಕೆಲವೊಂದಷ್ಟು ಜನಕ್ಕೆ, ಮಧ್ಯಮ ವರ್ಗದ ಜನಗಳಿಗೆ ಅನುಕೂಲ ಆಗಿರ್ಬೋದಾ ಏನಾದರೂ?
ಹ್ಞೂ ಏನು ಅನುಕೂಲ ಪಾಪ ಆಟೋದವರು ಕೆಲವರೆಲ್ಲ ಪರದಾಡ್ತ ಕೂತಿದ್ದಾರೆ. ಆಟೋದವರು ಬಾಯಿಗೆ ಬಂದು ಅದೇ ಪಬ್ಲಿಕ್ಕಾಗಿ ಬಿಟ್ಬಿಟ್ಟು ಅಬ ಇದು ಅರಬ್ಬಿ ಥರ ಬಿಟ್ಬಿಟ್ರೆ ಯಾತ್ರಲ್ಲಿ ಹೊಡೆದಾಕ್ಬಿಡ್ತಾರೋ ಗೊತ್ತಿಲ್ಲ. ಆಟೋ ಡ್ರೈವರ್ಗಳೆಲ್ಲ ಪಾಪ ಮನೆ ಫ್ಯಾಮಿಲಿಗಳೆಲ್ಲ ಪಾಪ ತಿನ್ನೋಕ್ಕಿಲ್ಲ, ಪರದಾಡ್ಕೊಂಡು ಸಾಯ್ತಾ ಇದ್ದಾರೆ ಜನಗಳು.
ಇಲ್ಲಿ ಬಂದರು
ಎಷ್ಟು ಬೈತಿದ್ದಾರೆ, ಏನು ಎಷ್ಟು ಮನೆ ಶಾಪ ಹಾಕ್ತಿದ್ದಾರೆ. ಈಗ ಆಟೋ ಡ್ರೈವರ್ಸ್ ಅವ್ರ ಫ್ಯಾಮಿಲಿ, ಅವ್ರ ಮಕ್ಕಳು, ಅವರು ಇದು ಅವ್ರ ಫ್ಯಾಮಿಲಿ ನಡಿಬೇಕು, ಅವರ ಇದು ಯಾವುದು ಅವರು ಎಲ್ಲ ಮನೆ ಖರ್ಚು ಎಲ್ಲ ಇರುತ್ತೆ. ಇದು ಅವ್ರಿಗೀಗೆಲ್ಲ ನಿಂತಿದ್ದು ಎಲ್ಲ ನಿಂತೋಗಿದೆ. ಈ ಥರದ್ದೆಲ್ಲ ತೊಂದರೆ ಆಗಿರ್ಬೇಕಾದ್ರೆ ಅದೆಲ್ಲ ಅವ್ರು ಮಾಡ್ಕೊಂಡಿರೋದು ಸ ಇದಕ್ಕೆ ಸ್ವಾರ್ಥಕ್ಕೆ ಅದು ಗ್ಯಾರಂಟಿ ಮಾಡಿದ್ದಾರೆ. ಜೊತೆಗೆ ಗೌರ್ಮೆಂಟಿಂದಗೆಲ್ಲ ಸುಮಾರು ಇದು ಇದಾಗ್ತಿದೆ. ಈಗ ಆ ಯೋ ಆ ಇದು ಮಾಡಿಬಿಟ್ಟು ಯೋ ಗ್ಯಾರಂಟಿ ಯೋಜನೆ ಮಾಡಿಬಿಟ್ಟು ಪಬ್ಲಿಕ್ಕಿಗೆ ಭಾಳ ಇದು ಮಾಡಿದ್ದಾರೆ. ಏನೋ ಎಷ್ಟು ತೊಂದರೆ ಆಗ್ತಿದೆ ಅದೆಲ್ಲ. ಇದು ಈಗ ಆ ದುಡ್ಡೆಲ್ಲ ತೊಗೊಂಡೋಗಿ ಇವರು ಇದಕ್ಕೆ ಹಾಕ್ಕೊಂಬಿಟ್ಟು ಈಗೆಲ್ಲ ಯಾವುದು ಅಭಿವೃದ್ಧಿ ಕೈನೇ ಹಾಕೋಂಗಿಲ್ಲ, ಆ ಥರ ಆಗಿದೆ. ಕೆಲವು ರೋಡ್ಗಳಂತೂ ಹೆಂಗಿದೆ ಹಾಗೆ ಬಿದ್ದಿದೆ, ಜನಗಳೆಲ್ಲ ಪರದಾಡ್ಕೊಂಡು ಓಡಾಡೋಕ್ಕೆ ತೊಂದರೆ. ಇದೆಲ್ಲ ಅವ್ರಿಗೆ ಲೆಕ್ಕಕ್ಕೆ ಬರೋಲ್ಲ. ಏನಂದರೆ ಸೀಟ್ ಬೇಕಾಯಿತು ಕೂತ್ಕೊಂಡಿದ್ದಾರೆ ಅಷ್ಟೇ. ಇದು ಬೇರೆ ಅಭಿ ಅಭಿವೃದ್ಧಿ.
ಕೊನೆ ಅನ್ಬಂತು ಎಲ್ಲ ಎಕ್ಕುಡಿಸ್ಬಿಟ್ಟು ಹೋಗಕ್ಕೆ ರೆಡಿಯಾಗಿದ್ದಾರೆ.
ಹಾಂ, ಅದೇ ಜನಗಳು ಏನು ಆವತ್ತಿನ ದಿವಸ ಆಸೆಗೆ ಒಂದಷ್ಟು ಅದು ದುಡ್ಡು ಇಸ್ಕೊಂಡು ಓಟ್ ಹಾಕ್ಬಿಟ್ಟು
ಈಗ ನೆಕ್ಸ್ಟು.
ತಪ್ಪು ಮಾಡಿದ್ರು.
ಎಡವಟ್ಟು ಮಾಡ್ಕೊಂಡಿದ್ದಾರೆ. ಇವತ್ತು ಪರದಾಡ್ತಿದ್ದಾರೆ.